ಅಧಿಕಾರ ಹಂಚಿಕೆ ವಿಚಾರ ಹೈಕಮಾಂಡ್ ಬಿಟ್ಟ ವಿಷಯ, ಇದರ ಬಗ್ಗೆ ಸಚಿವ ಕೆಎನ್ ರಾಜಣ್ಣ ಮಾತನಾಡಿದ್ದು ತಪ್ಪು ಎಂದು ಶಾಸಕ ಶಿವಗಂಗಾ ಬಸವರಾಜ್ ಬೇಸರ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದವರು, ನಾವೆಲ್ಲ ಮೊದಲ ಸಲ ಗೆದ್ದು ಶಾಸಕರಾಗಿದ್ದು ಹಿರಿಯರ ಹಾದಿಯಲ್ಲೇ ನಾವು ಹೋಗುತ್ತೇವೆ, ಆದರೆ ಹಿರಿಯರೇ ತಪ್ಪು ಹಾದಿಯಲ್ಲಿ ಹೋದರೆ ನಾವು ಸಹ ತಪ್ಪು ದಾರಿಯಲ್ಲೇ ಹೋದಂತಾಗುತ್ತದೆ ಎಂದರು. ಸ್ವತಃ ಹೈಕಮಾಂಡ್ ಎಚ್ಚರಿಕೆ ನೀಡಿದರೂ ಕೂಡ ಸಚಿವ ರಾಜಣ್ಣ ಮಾತನಾಡುವುದು ತಪ್ಪು. ಒಬ್ಬರ ಕೈಯಿಂದ ಬದಲಾವಣೆ ಆಗುವುದಾಗಿದ್ದರೆ ಮಾಡಬಹುದಿತ್ತು, ಆದರೆ ಹೈಕಮಾಂಡ್ ನಿರ್ಧಾರವಾಗಿದ್ದರಿಂದ ಯಾರೂ ಸಹ ಮಾತನಾಡಬಾರದು ಎಂದರು. ಹೀಗೆಯೇ ಮಾತನಾಡುತ್ತಾ ಹೋದರೆ ಕಾರ್ಯಕರ್ತರಲ್ಲಿ ಗೊಂದಲವಾಗುತ್ತದೆ ಎಂದ ಶಾಸಕ ಶಿವಗಂಗಾ ಬಸವರಾಜ್, ಸಿಎಂ ಅಧಿಕಾರ ಹಂಚಿಕೆ ವಿಚಾರ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಎಂದರು.
ಯಾವುದೂ ಇಲ್ಲ ಅಂಥದ್ದು ಯಾವುದೂ ಪ್ರಸಂಗಗಳಿಲ್ಲ, ಇವೆಲ್ಲ ಊಹಾಪೋಹ. ಎಲ್ಲ ಅದ್ಭುತವಾಗಿ ಸರ್ಕಾರ ನಡೀತಾ ಇದೆ. ಈ ಐದು ವರ್ಷ ಎಲ್ಲ ಮುಂದಿನ ಐದು ವರ್ಷನೂ congress ಸರ್ಕಾರ ಬರೋಂಥ ಕಾರ್ಯಕ್ರಮಗಳನ್ನ ನಾವು ತಂದಿದ್ದೀವಿ. ಈ ಒಂದು ನಮ್ಮ ವ್ಯತ್ಯಾಸಗಳನ್ನ ನೀವು ತಪ್ಪು ತಿಳ್ಕೊಳ್ಳಂದ್ರೆ ಮಾಧ್ಯಮ ಸೃಷ್ಟಿ ಅಂದರೂ ತಪ್ಪಾಗಲಾರ್ದು.
ಇಲ್ಲ ಸರ್, ಈಗ ಯಾಕಂದರೆ ಹೋಮ್ ಮಿನಿಸ್ಟರ್ ಹೇಳಿ ಸರ್, ನಾನು ರಾಜೀನಾಮೆ ಕೊಡ್ತೀನಿ ಇದನ್ನೆಲ್ಲ ನೋಡಿ.
ಅಂದರೆ ಸಹಜ ಅದು. ಆ್ಯಕ್ಚುಲಿ ರಾಜಣ್ಣವ್ರು ಮಾತಾಡಿದ ತಪ್ಪೇ. ನಾನು ಮಾತಾಡಬೇಕು ಅಂತಿದ್ದೆ, ನಮ್ಮ ಹೈಕಮಾಂಡ್ ಯಾರೂ ಮಾಧ್ಯಮಗಳಿಗೆ ಮಾತಾಡಬಾರ್ದು ಅದಕ್ಕೆ ಮಾತಾಡ್ತಿಲ್ಲ. ಈಗ ನಾವು ಫಸ್ಟ್ ಟೈಮ್ ಗೆದ್ದಿದ್ದೀವಿ, ಅವರೆಲ್ಲ ಸೀನಿಯರ್ಸ್ ಇದ್ದಾರೆ. ನಾವು ಏನಾದ್ರು ತಪ್ಪು ದಾರಿಲಿ ಹೋದರೆ ನಾವು ಅದನ್ನೇ ಕ ಆ ದಾರಿಲೇ ಹೋಗ್ಬೇಕಾಗ್ತದೆ. ಅವ್ರು ಈ ರೀತಿ ಎಲ್ಲ ಮಾತಾಡೋದು ಒಂದು ಹೈಕಮಾಂಡ್ ಎಚ್ಚರಿಕೆಯನ್ನು ಕೊಟ್ಟಿದೆ, ಯಾರೂ ಮೀಡಿಯಾಗೆ ಏನು ಮಾತಾಡಬೇಡಿ, ಯಾವುದು ಬದಲಾವಣೆ ಇದ್ದರೆ ಹೈಕಮಾಂಡ್ ತೀರ್ಮಾನ ಅಂತ. ನಾನು ಯಾಕೆ ಮಾತಾಡೋದು, ನನ್ನ ಕೈಲಿ ಒಬ್ಬನ ಕೈಲಿ ಏನಾದ್ರು ಆಗೋದಾದರೆ ಬದಲಾವಣೆ ಮಾಡಿರಿ ಅನ್ಬೋದು. ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ಬೇಕು. ರಾಜಣ್ಣರು ಹಿರಿಯರಿದ್ದಾರೆ, ಈ ರೀತಿ ಮಾತಾಡೋದು ನಿಲ್ಲಿಸಿದ್ರೆ ಪಕ್ಷಕ್ಕೂ ಶೋಭೆ, ಅವ್ರಿಗೂ ಶೋಭೆ ಬರ್ತದೆ. ಇಲ್ಲಾಂದರೆ ಏನಾಗ್ತದೆ, ನಮ್ಮ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ. ಏನಪ್ಪ ಇವ್ರು ಇವ್ರು ಕಿತ್ತಾಡ್ತಾರೆ ಅನ್ನೋದು ಪಕ್ಷದಲ್ಲಿ ಅದಲ ವ್ಯವಸ್ಥೆಗಳು ಚೆನ್ನಾಗಿರಲ್ಲ. ದಯವಿಟ್ಟು ರಾಜಣ್ಣ ಈ ಕೂಡಲೇ ನಿಲ್ಲಿಸಬೇಕು.